Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮಗೆ ಪೌರ್ಣಮಿ ಬಂದಿದೆ ಹನ್ನೊಂದನೇ ತಾರೀಕು. ಭೂಮಿ ಪೌರ್ಣಮಿ ಅಂತ ಕರಿತೀವಿ. ಜ್ಯೇಷ್ಠ ಮಾಸದಲ್ಲಿ ಬಂದಿರುವಂಥ ಅತ್ಯದ್ಭುತವಾದ ಈ ಪೌರ್ಣಮಿ ತುಂಬ ಶಕ್ತಿಯನ್ನು ತಂದಿದೆ. ಇದಕ್ಕೆ ನಾವು ಇಂದಿನ ದಿನವೇ ಮಂಗಳವಾರದ ದಿನ ಸಂಜೆ ನಿಮ್ಮ ಹೊಸ್ತಿಲ ಬಳಿ ಇದನ್ನು ಚೆಲ್ಲಿದ್ರೆ ಸಾಕು. ಹೊಸ್ತಿಲು ಅನ್ನೋದು ನಮ್ಮ ದೇಶದಲ್ಲಿ ತುಂಬ ಪ್ರಾಧಾನ್ಯತೆ ಇದೆ. ನಾವು ಹೊಸ ಮನೆಯನ್ನು ಕಟ್ಕೊಳ್ಳೋದಕ್ಕೆ ಮೊದಲು ಪೂಜೆ ಮಾಡುವಂಥದ್ದೇ ಹೊಸ್ಲು ಪೂಜೆ. ಅದಕ್ಕೆ ಅಷ್ಟು ಶಕ್ತಿ ಅನ್ನೋದಿದೆ. ಎಲ್ಲ ರೀತಿಯಲ್ಲೂ ಕೂಡ ನಾವು ಪೂಜೆಗಳನ್ನು ಮಾಡಿ ನಂಬಿಕೆಯಿಂದ ಮನೆಯನ್ನು ನಾವು ಸ್ಥಾಪನೆ ಮಾಡ್ಕೊಳ್ತೀವಿ, ನಿರ್ಮಿಸ್ಕೊಳ್ತೀವಿ. ಆದರೆ ಬೇರೆ ದೇಶಗಳಲ್ಲೆಲ್ಲ ಹೊಸ್ಲು ಅನ್ನೋದು ಇರೋದೇ ಇಲ್ಲ. ಈಗ ಬಂದಿರುವ ಸಿಸ್ಟಮ್ಗಳಲ್ಲೂ ಕೂಡ ತುಂಬ ಜನ ನಮ್ಮ ಇಂಡಿಯನ್ಸಲ್ಲೂ ಕೂಡ ಹೊಸ್ಲು ಅನ್ನೋದು ಇಟ್ಕೊಂಡಿರೋದಿಲ್ಲ. ಅದು ಅವರವರಿಗೆ ಬಿಟ್ಟಿದ್ದು. ಆದರೆ ಹೊಸ್ಲು ಅನ್ನೋದು ಎಷ್ಟು ಪ್ರಾಧಾನ್ಯವಾಗಿರುತ್ತೆ ಅಂದರೆ, ನಮ್ಮ ಮನೆಯಲ್ಲಿ ಏನೇ ಒಂದು ಏಳಿಗೆ ಆಗಬೇಕು, ದುಡ್ಡು ಕಾಸು ಅನ್ನೋದು ಬರಬೇಕು, ಆರೋಗ್ಯವಾಗಿರಬೇಕು, ಮನೆ ಅಭಿವೃದ್ಧಿ ಆಗಬೇಕು, ತುಂಬ ಚೆನ್ನಾಗಿರುವಂಥ ಎಲ್ಲ ರೀತಿಯ ಕಾರ್ಯಗಳು ನಡಿಬೇಕು ಅಂತ ನಮಗೆ ನಾವು ಬಯಸ್ತೀವಿ. ಅವುಗಳು ಆಗಬೇಕು ಅನ್ನೋದಕ್ಕೆ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣ ಇಬ್ಬರ ಆಶೀರ್ವಾದ ಬೇಕು. ಕಲಿಯುಗದ ದೈವ ಅಂತ ಕರಿತೀವಿ ಸ್ವಾಮಿಯನ್ನು. ಆ ತಂದೆಯ ಹೃದಯದಲ್ಲಿ ನಿಂತಿರುವ ಮಹಾಲಕ್ಷ್ಮಿ ಪ್ರಸನ್ನಗೊಳ್ಳಬೇಕು ಅಂದರೆ ನಾವು ಈ ಪರಿಹಾರಗಳನ್ನು ಮಾಡಿಕೊಳ್ಬೇಕು. ಇದು ಯಾವಾಗಲೂ ಸಂಧ್ಯಾಕಾಲದಲ್ಲಿ ಯಾಕೆ ಮಾಡ್ಕೊಳ್ಬೇಕು ಅಂದರೆ, ಶ್ರೀಮನ್ನಾರಾಯಣ ಸಮೇತ ಲಕ್ಷ್ಮೀ ಮಾತೆ ಭೂಲೋಕಕ್ಕೆ ಯಾವಾಗಲೂ ಬರ್ತಾರೆ. ಬಂದು ಪ್ರತಿ ಮನೆಯ ಹತ್ತಿರ ಕೂಡ ನೋಡುವಂಥದ್ದು. ಮಹಾಲಕ್ಷ್ಮಿ ಸೀದಾ ನಮ್ಮ ಮನೆ ಒಳಗಡೆ ಬರೋದಿಲ್ಲ. ನಾವು ಯಾವ ಥರ ನಡ್ಕೊಳ್ತೀವಿ, ಯಾವ ಥರ ಇರ್ತೀವಿ, ಅದರ ಮೇಲೆ ತಾಯಿ ಸಾಕ್ಷಾತ್ ಮನೆಗೆ ಬಂದು ಸ್ಥಿರವಾಗಿ ನೆಲೆಸೋದಕ್ಕೆ ಒಂದು ನಮ್ಮ ಪ್ರಯತ್ನ ಕೂಡ ಮುಖ್ಯವಾಗಿರುತ್ತೆ. ತುಂಬ ಜನ ಕಷ್ಟಪಟ್ಟು ನಾವು ದುಡಿತಾ ಇರುವಾಗ ಏಳಿಗೆ ಆಗ್ತಾ ಇಲ್ಲ ಅಂತ ಹೇಳ್ತಾರೆ ನೋಡಿ, ಅವರುಗಳು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ತುಂಬ ಜನಕ್ಕೆ ಹೊಸ್ಲ ಮೇಲೇ ಕುತ್ಕೊಂಡು ತಲೆ ಬಾಚುವಂಥದ್ದು, ಹೂ ಕಟ್ಟುವಂಥದ್ದು, ಓದ್ಕೊಂಡು ಕುತ್ಕೊಳ್ತಾರೆ ನ್ಯೂಸ್ ಪೇಪರನ್ನು. ಈ ಥರ ಹೊಸ್ಲ ಮೇಲೆ ಕೂತ್ಕೊಳ್ಬಾರ್ದು. ಇನ್ನು ಎಷ್ಟೋ ಜನ ಹೊಸ್ಲಿಂದ ಹೊರಗಡೆ ಒಬ್ಬರು ನಿಂತ್ಕೊಂಡಿದ್ರೆ ಒಳಗಡೆಯಿಂದನೇ ಏನಾದರೂ ಕೊಡುವಂಥದ್ದು ತಗೊಳ್ಳುವಂಥದ್ದೆಲ್ಲ ಮಾಡ್ತಾರೆ, ಅದು ಗೊತ್ತಿಲ್ಲದೆ ಅಥವಾ ಮರ್ತೋ. ಇದನ್ನು ಮಾಡೋದಕ್ಕೆ ಹೋಗಬೇಡಿ. ಯಾವಾಗಲೂ ಅಷ್ಟೇ ನಾವು ಒಂದು ಹೊರಗಡೆ ಹೋಗಿ ಕೊಡಬೇಕು, ಇಲ್ಲಾಂದರೆ ಮನೆಯ ಒಳಗಡೆ ಕರೆದುಬಿಟ್ಟು ಕೊಡಬೇಕು. ಆ ಕಡೆ ಈ ಕಡೆ ಸೆಂಟ್ರಲ್ಲಿ ಯಾವುದಕ್ಕೂ ಅಷ್ಟೇ ಕೊಡಲೇಬಾರ್ದು. ಕಷ್ಟಗಳು ಮೈ ಮೇಲೆ ಎಳ್ಕೊಂಡು ನಾವು ಇನ್ನೂ ಕಷ್ಟಗಳ ಜೊತೆನೇ ಬದುಕ್ತಾ ಇದ್ದೀವಿ ಅಂತ ಅರ್ಥ. ಅದಕ್ಕೆ ಆ ತಲೆ ಇಟ್ಟು ಕೂಡ ಎಷ್ಟೋ ಜನ ಹೊಸ್ಲು ಮೇಲೆ ಮಲ್ಕೊಳ್ತಾರೆ, ಗಾಳಿ ಆಡ್ತಾ ಇರುತ್ತೆ ಅಂತಂದ್ಬಿಟ್ಟು ಒಂದು ಎಂಟ್ರೆನ್ಸ್ ಅನ್ನೋದು ಇರುತ್ತಲ್ವ, ಅದಕ್ಕೋಸ್ಕರ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಈ ತಪ್ಪನ್ನು ಕೂಡ ಮಾಡಬೇಡಿ. ತುಂಬ ಜನ ಇನ್ನೊಂದು ಸಣ್ಣ ಕೆಲಸ ಮಾಡೋದು, ಡಸ್ಟ್ಬಿನನ್ನು ಹೊಸ್ಲು ಮುಂದೆನೇ ಇಟ್ ಇಡುವಂಥದ್ದು, ಪರಕೆಗಳನ್ನು ಇಡುವಂಥದ್ದು. ನಾವೀಗ ಚಪ್ಪಲಿ ಹಾಕ್ಕೊಂಡಿರ್ತೀವಿ, ಅದನ್ನು ಸೀದಾ ತಗೊಂಡು ಬಂದುಬಿಟ್ಟಿದ್ದೆ ನಮ್ಮ ಮನೆ ಬಾಗಿಲು ಮುಂದೆ ಬಿಟ್ಟುಬಿಟ್ಟು ಹೊರ್ಗಡೆ ಒಳಗಡೆ ಹಂಗೆ ಹೋಗ್ತಾ ಇರ್ತೀವಿ. ಇದೆಲ್ಲವೂ ಕ್ಯಾಶುಯಲ್ಲಾಗಿ ನಡೀತಾ ಇದೆ ಅಂತ ಅಂದ್ಕೊಳ್ತೀವಿ. ಇವುಗಳನ್ನು ಬದಲಾವಣೆ ಮಾಡಿಕೊಂಡಾಗ ಮಾತ್ರನೇ ನಮ್ಮ ಮನೆ ಯಾವಾಗಲೂ ಸುಭಿಕ್ಷೆಯಿಂದ ಕೂಡಿರುವಂಥದ್ದು, ತುಂಬ ಚೆನ್ನಾಗಿರುತ್ತೆ. ನಾವು ಈ ಸಂಪ್ರದಾಯಗಳನ್ನು ಫಾಲೋ ಮಾಡ್ತೀವಿ ಅಂದರೆ ಇದರಲ್ಲಿ ನಮಗೆ ಎಷ್ಟು ಮುಖ್ಯ ಅನ್ನೋದು ನಾವು ಅರ್ಥ ಮಾಡ್ಕೊಳ್ಬೇಕು. ಹೊಸ್ಲು ಅನ್ನೋದು ತೊಳೆದು ಯಾವಾಗಲೂ ಅರಿಶಿನ ಕುಂಕುಮ ಇಟ್ಟು ಪ್ರತಿನಿತ್ಯ ಸಂಧ್ಯಾಕಾಲದಲ್ಲಿ ಯಾರ ಮನೆ ಹತ್ತಿರ ದೀಪಾರಾಧನೆ ಮಾಡಿರ್ತಾರೆ ನೋಡಿ, ಅವ್ರ ಮನೆಯಲ್ಲಿ ಮಹಾಲಕ್ಷ್ಮಿ ಬಂದು ನೆಲೆಸ್ತಾಳೆ. ತುಂಬ ಇಷ್ಟ ಆ ತಾಯಿಗೆ. ಜ್ಯೇಷ್ಠಾದೇವಿ ಆ ಜಾಗದಲ್ಲಿ ಇರೋದಿಲ್ಲ, ಇಬ್ಬರೂ ಒಂದತ್ರ ಇರೋದು ಸಾಧ್ಯ ಇಲ್ಲ. ಜ್ಯೇಷ್ಠಾದೇವಿ ಎಲ್ಲಿರ್ತಾಳೋ ಅಲ್ಲಿ ಮಹಾಲಕ್ಷ್ಮಿ ಇರೋದಿಲ್ಲ. ಅದಕ್ಕೋಸ್ಕರ ಮಹಾಲಕ್ಷ್ಮಿಯನ್ನು ನಾವು ಕರೆಸ್ಕೊಳ್ಬೇಕು ಅಂದರೆ ಈ ರೀತಿ ತುಂಬಾ ಒಳ್ಳೆ ಕೆಲಸಗಳನ್ನು ಮಾಡಬೇಕಾಗುತ್ತೆ. ಸಣ್ಣ ಸಣ್ಣ ಕೆಲಸಗಳು, ಇದಕ್ಕೆ ಯಾವುದೇ ಒಂದು ರೀತಿಯಲ್ಲೂ ಕೂಡ ನಮಗೆ ಸಮಯ ಹಾಗೂ ದುಡ್ಡು ಎರಡೂ ಕೂಡ ನಾವು ವ್ಯರ್ಥ ಮಾಡ್ಕೊಳ್ಳೋದಿಲ್ಲ. ಮಾಡ್ಕೊಳ್ಳಿ ಆರಾಮಾಗಿ. ಇದು ಪೌರ್ಣಮಿಗೆ ಹಿಂದಿನ ದಿನ ಮಂಗಳವಾರದ ದಿನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮನೆಯ ಹೆಣ್ಮಕ್ಳು ಬಾಗಿಲ ಮೇಲೆ ಕುತ್ಕೊಳ್ಳೋದಾಗಲಿ, ಕಾಲಿಟ್ಟು ನಿಂತ್ಕೊಳ್ಳೋದಾಗಲಿ, ಮಾತಾಡೋದಾಗಲಿ, ಇದನ್ನು ಈ ತಪ್ಪುಗಳನ್ನ ಮಾಡಬೇಡಿ. ಈ ರೀತಿ ಮಾಡಿದಾಗ ತಾಯಿಗೆ ತುಂಬಾ ಕೋಪ ಬರುತ್ತೆ. ಈ ಪರಿಹಾರವನ್ನು ಮಾಡಿಕೊಳ್ಳುವಾಗ ನಮಗೆ ಬಹಳ ಮುಖ್ಯವಾದಂಥದ್ದು ನಾವು ಅರ್ಥ ಮಾಡ್ಕೊಳ್ಬೇಕು ಸ್ನೇಹಿತರೆ. ಪೌರ್ಣಮಿ ಯಾಕೆ ಅಷ್ಟೊಂದು ವಿಶೇಷತೆ? ಮನಸ್ಸಿನ ಕಾರಕ ಚಂದ್ರಸ್ವಾಮಿ, ಅದಕ್ಕೆ ಆ ದಿನಗಳಲ್ಲಿ ಇನ್ನೂ ಬ್ರೈಟಾಗಿ ಇರುತ್ತೆ, ನಮ್ಮ ಮನಸ್ಸು ತುಂಬ ತಿಳಿಯಾಗಿ ಇರುತ್ತೆ, ಯೋಚನಾ ಶಕ್ತಿ ಜಾಸ್ತಿ ಆಗುತ್ತೆ. ಈ ಸಂದರ್ಭಗಳಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ಕೈಗೂಡುತ್ತೆ. ಪ್ರಕೃತಿಯಲ್ಲಿ ತುಂಬ ಒಳ್ಳೆಯದ್ದು ನಡೀತಾ ಇರುತ್ತೆ. ಅಂಥ ಸಮಯಗಳಲ್ಲಿ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ನಮಗೆ ದುಡ್ಡು ಕಾಸಿನ ಸಮಸ್ಯೆಗಳು ಬೇಗ ಬಗೆಹರಿಯುತ್ತೆ. ಇದಕ್ಕೆ ನಮಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಹಸುವಿನ ಗಂಜಲ. ಎರಡು ಹನಿ ಅಥವಾ ಒಂದು ಸ್ಪೂನಷ್ಟು ಹಸುವಿನ ಹಾಲು ತಗೊಳ್ಳಿ, ಒಂದು ಸ್ಪೂನಷ್ಟು ಹಸಿ ಹಾಲನ್ನೇ ತಗೊಳ್ಳಿ, ಸ್ವಲ್ಪ ಅರಿಶಿಣವನ್ನು ತಗೊಳ್ಳಿ.
ಕರ್ಪೂರ ಪುಡಿ ಮಾಡಿದ್ದೆ ಸ್ವಲ್ಪ ಇದರಲ್ಲೇ ಹಾಕಬೇಕು. ಅರಿಶಿಣ ಯಾವಾಗಲೂ ಮಂಗಳಕರವಾದಂಥ ಕಾರ್ಯಗಳನ್ನು ಮಾಡೋದಕ್ಕೆ, ಗುರುಬಲ ಹೆಚ್ಚಾಗೋದಕ್ಕೆ ಇದು ತುಂಬ ಇಷ್ಟ. ಇನ್ನು ಹಾಲು ಅನ್ನೋದು ಲಕ್ಷ್ಮೀ ದೇವಿಗೆ ಇಷ್ಟವಾದಂಥದ್ದು. ಕ್ಷೀರ ಸಮುದ್ರದಲ್ಲಿ ಆ ತಾಯಿ ಹುಟ್ಟಿರಿದ್ದಾಳಲ್ವ, ಹಾಲನ್ನು ತಗೊಳ್ಳಿ. ಯಾವಾಗಲೂ ಅಷ್ಟೇ ನಾವು ದ್ವಾರ ಶುದ್ಧಿ ಮಾಡಬೇಕು. ದ್ವಾರ ಶುದ್ಧಿ ಮಾಡಿದಾಗ ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕರ. ಯಾಕಂದರೆ ಹೊಸ್ಲನ್ನು ಮಹಾಲಕ್ಷ್ಮಿ ಅಂತ ನಾವು ಕರೀತೀವಿ, ಅದಕ್ಕೋಸ್ಕರನೇ ಇಷ್ಟನ್ನು ಮಿಕ್ಸ್ ಮಾಡಿಬಿಟ್ಟಿದ್ದೆ ನೀವು ಹೊಸ್ಲು ಫುಲ್ಲು ಚೆಲ್ಲಬೇಕಾಗುತ್ತೆ. ಪೂರ್ತಿ ಚೆಲ್ಲಿದಾಗ ಅದು ಖಾಲಿ ಆಗುತ್ತಲ್ವ, ಅಲ್ಲಿವರೆಗೂ ನೀವು ಚೆಲ್ಲಬೇಕು. ತೇವ ಜಾಸ್ತಿನೇ ಆದರೂ ತೊಂದರೆ ಇಲ್ಲ. ಪೂರ್ತಿಯಾಗಿ ಚೆಲ್ಲಿಬಿಟ್ಟಿದ್ದೆ ಒಂದು ಹತ್ತು ಹದಿನೈದು ನಿಮಿಷ ಇರಲಿ. ಆಮೇಲೆ ನೀವು ಒಂದು ಡ್ರೈ ಬಟ್ಟೆಯಲ್ಲಿ ಒರೆಸ್ಕೊಂಡ್ಬಿಡಿ. ಆಗ ತುಂಬ ಚೆನ್ನಾಗಿ ದ್ವಾರ ಶುದ್ಧಿಯಾಗಿದೆ ಅಂತ ಅರ್ಥ. ಈ ರೀತಿ ಮಾಡಿಕೊಂಡಾಗ ಇನ್ನು ನಾವು ಆ ಒಂದು ಪೌರ್ಣಮಿಯ ದಿನ ತುಂಬ ನೀಟಾಗಿರುತ್ತೆ. ಆ ಲಕ್ಷ್ಮೀದೇವಿ ಬೆಳಗ್ಗೆದ್ದಾಗ ನಮ್ಮ ಮನೆಗೆ ಅರ್ಲಿ ಮಾರ್ನಿಂಗೇ ಬಾಗಿಲು ತೆಗೆದಿರಬೇಕು ಅಂತ ಹೇಳ್ತೀವಿ ನೋಡಿ. ಆಗ ಆ ತಾಯಿ ನಮ್ಮ ಮನೆಗೆ ಖುಷಿಯಿಂದ ಬರ್ತಾಳೆ ಸ್ನೇಹಿತರೆ. ಈ ಸಣ್ಣ ಕೆಲಸ ಎಷ್ಟೆಲ್ಲ ಬದಲಾವಣೆ ತಂದುಕೊಡುತ್ತೆ ಅನ್ನೋದು ಹಿರಿಯರಿಗೆ ಗೊತ್ತು. ಅದಕ್ಕೋಸ್ಕರನೇ ಹಿರಿಯರು ಸಂಜೆ ಬೆಳಗ್ಗೆ ಯಾವಾಗಲೂ ಬಾಗಿಲು ತೆಗೆದಿರಿ, ಬಾಗಿಲು ಮುಚ್ಚಬೇಡಿ, ಆ ಸಮಯದಲ್ಲಿ ದ್ವಾರ ಶುದ್ಧಿ ಮಾಡಿ ಅಂತ ಹೇಳೋದು. ಅದನ್ನು ಮಾಡಿಕೊಂಡ್ರೆ ಕಠಿಣಾತಿ ಕಠಿಣ ಕಷ್ಟಗಳನ್ನು ಕೂಡ ನಾವು ಹೋಗ್ಲಾಡಿಸ್ಬಿಡಬಹುದು. ಎಲ್ಲ ರೀತಿಯ ಸುಖ ಸಂತೋಷ ಅನ್ನೋದು ನಮಗೆ ಸಿಗುತ್ತೆ. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಧನ್ಯವಾದಗಳು.